ನಾಡಿನ ಜನತೆಗೆ ಮತ್ತು ನಮ್ಮ ಲೀಡರ್ಗಳಿಗೆ ನನ್ನ ಆರ್ಥಿಕವಾಗಿ ಶುಭಾಶಯಗಳು. ಮೊದಲನೇದಾಗಿ ಜಯಂತಿ ಶುಭಾಶಯಗಳು. ಕೆಂಪೇಗೌಡರು ಅಂದರೆ ಅವರೊಂದು ಮಾದರಿ ಎಲ್ಲರಿಗೂ. ಒಂದೇ ಜನಾಂಗಕ್ಕೆ ಸೀಮಿತ ಅಲ್ಲ, ಒಂದೇ ಜನಾಂಗಕ್ಕಾಗಲಿ ಇನ್ನೊಂದಕ್ಕಾಗಲಿ ಸೀಮಿತ ಅಲ್ಲ. ಅವರು ಎಲ್ಲ ಜನಾಂಗಕ್ಕೂ ಸೀಮಿತವಾದಂಥ ಕೆಂಪೇಗೌಡರು. ಕೆಂಪೇಗೌಡರು ಅಂದ್ರೇ ಬೆಂಗಳೂರು ಅಂದರೆ ಒಂದು ಇತಿಹಾಸ. ಬೆಂಗಳೂರಿಗೆ ಕೆಂಪೇಗೌಡರು ಒಂದು ಇತಿಹಾಸ. ಇತಿಹಾಸ ಅಂದರೆ ಹೇಗೆ ಅಂದರೆ, ಅವ್ರು ಕುದುರೆಯಲ್ಲಿ ಬಂದಾಗ ಒಂದು ಹೆಣ್ಣು ಮಗು ತುಂಬ ದಾಹ ಆಗಿದ್ದಾಗ ಆ ಹೆಣ್ಣು ಮಗು ಹತ್ರ ನೀರು ಕೇಳಿದಾಗ, ನಿಮ್ಮ ಅಪ್ಪ ಅಮ್ಮ ಎಲ್ಲೋಗವ್ರ ಅಂದಾಗ, ನಿಮ್ಮಮ್ಮ ಎಲ್ಲೋಗವ್ರ ಅಂದರೆ ಮಣ್ಣಲ್ಲಿ ಮಣ್ಣು ತೆಗಿಯೋಕೆ ಹೋಗವ್ರೆ ಅಂತ ಹೇಳವ್ರೆ. ಇನ್ನೊಬ್ಬನ್ನ ತಂದೆ ಎಲ್ಲೋಗವ್ರಮ್ಮ ಅಂತಂದಾಗ ಮಣ್ಣಲ್ಲಿ ಮಣ್ಣು ಮುಚ್ಚಕ್ಕೆ ಹೋಗವ್ರೆ ಅಂದ್ರಂತೆ. ಅದರ ಅರ್ಥ ಏನಂದರೆ, ಒಂದು ಮಗು ಡೆಲಿವರಿ ಮಾಡೋದು ತಾಯಿ, ಇನ್ನೊಂದು ತಂದೆ ಆದವರು ಸತ್ತೋರಿಗೆ ಮಣ್ಣು ಮುಚ್ಚಕ್ಕೆ ಹೋಗಿರೋದು. ಇದು ಎರಡು ಅರ್ಥದಲ್ಲಿ ಹೇಳಿದಾಗ, ಏನಮ್ಮ ಹಿಂಗೆ ಹೇಳ್ತಾ ಇದೆಯಾ ಅಂತಂದಾಗ ಅರ್ಥ ಕೇಳಿದಾಗ, ಅದಕ್ಕೆ ಅರ್ಥ ಹೇಳ್ದಂಥ ಮಗುಗೆ ಕೆಂಪೇಗೌಡರಿಗೆ ಆಗ ತುಂಬ ದಾಹ ಆಗಿ ಹೊಟ್ಟೆ ಹಸ್ಕೊಂಡಿದ್ದಾಗ ಇದು ಅವರೆಕಾಳನ್ನು ಬೇಯಿಸಿದ್ದನ್ನು ಕೊಟ್ಟಾಗ ಆವಾಗ ನಾಡಿನ ಪ್ರಭುವಾದಂಥ ಕೆಂಪೇಗೌಡರು ಬೆಂದಕಾಳೂರು ಅಂತ ಹೆಸರಿಟ್ಟಿದ್ದಂಥ ನಾಡು ನಮ್ಮ ಬೆಂಗಳೂರು, ನಮ್ಮ ನಾಡು ನಮ್ಮ ಬೆಂಗಳೂರು. ಇದು ಅವರಿಟ್ಟಿದ್ದು ಬೆಂದಕಾಳೂರು ಅಂತ ಇಟ್ಟಾಗ ಅದು ಬರ್ತಾ ಬರ್ತಾ ಬೆಂಗಳೂರಾಯಿತು. ಇದು ಇತಿಹಾಸ ಅವ್ರು ಮಾಡಿರೋಂಥದ್ದು. ಯಾವುದೇ ಜನಾಂಗಕ್ಕಾಗಲಿ ಎಲ್ಲ ಜನಾಂಗಕ್ಕೂ ಅವರು ಬೆಂಗಳೂರನ್ನ ಇಷ್ಟೊಂದು ಅಭಿವೃದ್ಧಿ ಮಾಡಿ ಬೆಂಗಳೂರಿಗೊಂದು ಹೆಸರು ಬರಂಗೆ ಮಾಡಿ ಬಂದಿರೋದು ಅವರಿಂದ. ಈ ಚಿಕ್ಕಪೇಟೆ, ನಗತ್ರಪೇಟೆ, ತಿಗಳರಪೇಟೆ, ಕುರುಬರಪೇಟೆ, ಇದು ಪ್ರತಿಯೊಂದು ಪೇಟೆಗಳು ಅಂತೇಳಿ ಅವರೊಂದು ಭಾಗ ಮಾಡಿ ಆ ಭಾಗದಲ್ಲಿ ಮೆಜೆಸ್ಟಿಕ್ಕಿಂದ ಪಕ್ಕದಲ್ಲಿರುವಂಥದ್ದನ್ನು ಆ ಒಂದೊಂದು ಪೇಟೆಗಳನ್ನ ಅವರವ್ರ ಒಂದು ಏರಿಯಾಗಳನ್ನ ಅವರವ್ರ ಜನಾಂಗದನ್ನು ಒಂದೊಂದು ಜಾಗದಲ್ಲಿಟ್ಟು ಅಂಥವ್ರು ಕೆಂಪೇಗೌಡರು. ಈ ಕೆರೆಗಳು ಕಟ್ಟಿರೋದಿರ್ಬೋದು, ಇವತ್ತು ಬೆಂಗಳೂರು ಸುತ್ತು ಎಷ್ಟು ಕೆರೆಗಳವ ಅದು ಅವ್ರಿಗೆ ಸಲ್ಲಬೇಕು, ಅದು ಯಾರೂ ಮಾಡಿದ್ದಲ್ಲ. ಆ ಕೆರೆಗಳನ್ನ ಇರುವಂಥದ್ದು, ಇಲ್ಲಿನ ಜನ ಬದುಕಬೇಕು ಅಂತ ಅನ್ನೋದು ಆ ಕಾನ್ಸೆಪ್ಟ್ ಇತ್ತಲ್ಲ. ಅವರು ರಾಜರಾಗಿ ಒಂದು ಸಾಮಾನ್ಯ ಪ್ರಜೆ ಆಗಿ ಬಾಳಿದ್ರು. ನಾವು ಸಾಮಾನ್ಯ ಪ್ರಜೆ ಆಗಿ ನಾವು ರಾಜರ ಥರ ಮೆರೆಯೋಕೆ ಹೋಗ್ತೀರಿ, ಅದು ತಪ್ಪು. ಅವ್ರ ಗುಣಗಳು ನಾವು ಕಲಿತಾಗ ನಮ್ಮ ನಾಡು, ನಮ್ಮ ದೇಶ, ನಮ್ಮ ಜೊತೆಲಿರೋರು, ನಮ್ಮ ಅಕ್ಕಪಕ್ಕ ಎಲ್ಲ ಇರೋರೆಲ್ಲ ಒಂದು ಒಳ್ಳೆ ಬೆಳವಣಿಗೆ ಬರುತ್ತೆ, ಒಳ್ಳೆ ಸ್ಥಾನದಲ್ಲಿರ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಅನ್ನೋದು ನನ್ನ ಭಾವನೆ. ನಾವು ರಾಜರನ್ನ ಅಂತ ನಾವು ಒಪ್ಕೊಳ್ಳೋಣ, ಆದರೆ ನಾವು ರಾಜರಾಗಬಾರ್ದು. ಅವರೇನು ಒಂದು ಒಳ್ಳೆ ಕೆಲಸ ಮಾಡಿದ್ರು ಅದರಲ್ಲಿ ಒಂದು 5% ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ದೇಶ ಭಾಳ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನನ್ನ ಆಸೆ. ಅದು ಕೆಂಪೇಗೌಡರು ನೆನೆಸ್ಕೊಂಡು ನಾನು ಇವತ್ತು ಹೇಳ್ತಾ ಇರೋಂಥ ಮಾತು. ಅವ್ರ ದಿಕ್ಕಲ್ಲಿ ನಾವು ಹೋಗ್ಬೇಕು, ಅವ್ರ ದಿಕ್ಕಲ್ಲಿ ಬದುಕಬೇಕು, ಅವ್ರ ದಿಕ್ಕಲ್ಲಿ ಅವ್ರ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿ ಕೆರೆಗಳು ಕಟ್ಟಿದ್ರು, ಅವ್ರ ಸ್ವಂತ ದುಡ್ಡಲ್ಲಿ ಕಷ್ಟಪಟ್ಟು ಜನಗಳಿಗೆ ಹೆಲ್ಪ್ ಮಾಡಿದ್ರು, ಅವ್ರ ಸ್ವಂತ ದುಡ್ಡಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ್ರು. ನಾವು ಅದರಲ್ಲಿ 1% ನಾವು ಮಾಡಿದ್ರೆ ನಮ್ಮ ಬೆಂಗಳೂರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನನ್ನ ಭಾವನೆ.
ಸರ್, ಒಂದು ಕಡೆ ನೋಡ್ತಾ ಇದ್ದೀರಾ, ಕಾಂಗ್ರೆಸ್ ಸರ್ಕಾರ ಬಂದು ವರ್ಷಗಳಾಯಿತು, ಎಲ್ಲ ಬೆಲೆ ಏರಿಕೆಗಳು ಈಗ ತಾನೇ ಶುರು ಮಾಡ್ತಾರೆ. ಗ್ಯಾರಂಟಿ ಕೊಟ್ಟು ಮತ್ತೆ ಜನಕ್ಕೆ ಬೆಲೆ ಏರಿಕೆ ಬರೆ ಹಾಕಿದ್ದಾರೆ. ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು, ತಿರ್ಗಾ ನಿನ್ನೆ ನೋಡಿದ್ರೆ ಹಾಲಿನ ದರ ರೇಟು.
ಇವರು ಬೆಲೆ ಏರಿಕೆಗಳನ್ನ ಇವರು ಫ್ರೀಯಾಗಿ ಕೊಡೋಂಥ ಜಾಗ, ಫ್ರೀಯಾಗಿ ಕೊಡೋಂಥ ವಿಚಾರಕ್ಕೆ ಹೋದಾಗ ಇವರು ಫ್ರೀಯಾಗಿ ಏನು ಮಾಡಬೇಕಾಗಿತ್ತು ಅಂದರೆ ಎಜುಕೇಷನ್ಗೆ ಹೋಗ್ಬೇಕಾಗಿತ್ತು, ಅದು ಬಿಟ್ಟರೆ ಹೆಲ್ತ್ಗೆ ಹೋಗ್ಬೇಕಾಗಿತ್ತು. ಜನಗಳಿಗೆ ಬೇಕಾಗಿರೋದು ಹೆಲ್ತು, ಎಜುಕೇಷನ್, ಇವೆರಡರ ಬಗ್ಗೆ ಫ್ರೀ ಕೊಟ್ಟಿದ್ದಿದ್ರೆ ಇವತ್ತು ಯಾವುದೂ ಇದು ಬರ್ತಾ ಇರಲಿಲ್ಲ. ಗೌರ್ಮೆಂಟ್ ಮಾಡಬೇಕಾಗಿರೋದು ಯಾವುದೇ ಇನ್ನು ಮುಂದಕ್ಕೆ ಬರೋಂಥ ನಾವಾಗ್ಬೋದು, ನಮ್ಮ ಇರೋಂಥ ಗೌರ್ಮೆಂಟ್ ಆಗ್ಬೋದು, ಈ ಕೆಲಸ ಮಾಡಿದ್ರೆ ಪಬ್ಲಿಕ್ಕಿಗೆ ಭಾಳ ಹೆಲ್ಪ್ ಆಗುತ್ತೆ. ನಾವು 2000 ಕೊಟ್ಟಾಗ ಒಂದು ಏನಾನ ಅವ್ರು ಚೆಕಪ್ ಹೋದಾಗ 3000 4000 ಖರ್ಚಾದಾಗ ಅವ್ರು ಅಲ್ಲಿ ಕಳೆದೋಗ್ತಾರೆ. ಗೌರ್ಮೆಂಟ್ ಆದವರು ಒಂದು ಚೆಕಪ್ಗೆ ಅದಕ್ಕೇನಾನ ಒಂದು ಕಡವಾಣ ಹಾಕಿ ಯಾವುದೇ ಹಾಸ್ಪಿಟ್ಲಾಗಲಿ, ಪ್ರೈವೇಟ್ ಹಾಸ್ಪಿಟ್ಲಾಗಲಿ ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲಾಗಲಿ ಒಂದೇ ನಿಗದಿ ಮಾಡಿ ಅವ್ರನ್ನೆಲ್ಲ ಬಡವ್ರನ್ನ ಶ್ರೀಮಂತರನ್ನ, ಶ್ರೀಮಂತರಾಗ್ಬೋದು. ಶ್ರೀಮಂತರು ಅಂದಿದ ತಕ್ಷಣ ಅವ್ರ ಹತ್ರ ದುಡ್ಡಿರುತ್ತೆ ಅಂತ ಬರಲ್ಲ. ಎಷ್ಟೋ ಜನ ಶ್ರೀಮಂತರು ಬಡವರಾಗ್ಬಿಟ್ಟಿದ್ದಾರೆ. ಬಡವರು ಬಡವರಾಗೇ ಇದ್ದು ಚೆನ್ನಾಗಿದ್ದಾರೆ. ಅವರಷ್ಟು ನಾವು ಕಲಿಬೇಕಾಗಿರೋದು ಬೇಜಾನಿದೆ. ಯಾಕೆ 1 ರೂಪಾಯಿನ 1 ರೂಪಾಯಲ್ಲಿ 10 ಪೈಸೆ ಉಳಿಸಿ ಹೇಗಿರಬೇಕು ಅಂತ ಅವರು ಬಡವರ ಅಂತ ನಾವು ಅಂತಿರಲ್ಲ, ಅವರಿಂದ ಕಲಿಬೇಕಾಗಿರೋದು ಭಾಳ ವಿಚಾರಗಳು ನಾವು ಕಲಿಬೇಕಾಗಿರುತ್ತೆ. ಇದು ನನಗೆ ಯಾಕೆ ಪಬ್ಲಿಕ್ ಸಂದಿದ್ದ ಪಕ್ಷ, ನಮ್ಮ ಪಕ್ಷ BJP, ನಮ್ಮ ನಾಯಕರು ಈಗ ಅಶೋಕ್ ಸಾರ್, ನಮ್ಮ ಅಶೋಕ್ ಸಾರು, ನಮ್ಮ ಮೋದಿ, ನಮ್ಮ ಯಡಿಯೂರಪ್ಪ ಅವರು, ನಮ್ಮ ನಾಯಕರು ಬೇಕಾದಷ್ಟು ಜನ ಇದ್ದಾರೆ. ಇದು ನಮ್ಮ ಅಜೆಂಡಾ. ನಾವು ಅವ್ರಿಗೆ ಸೀಮಿತ ಇರ್ತೀವಿ. ಅದು ನಾನು ವೈಯಕ್ತಿಕವಾಗಿ ಹೋದಾಗ ನನ್ನ ಪಕ್ಷ, ನನ್ನ ನಾಯಕರನ್ನ ಬಿಟ್ಕೊಡೋಕ್ಕೆ ನಾವು ತಯಾರಾಗೂ ಇಲ್ಲ, ಆ ಒಂದು ವಿಚಾರಕ್ಕೆ ನಾವು ಹೋಗೋದು ಇಲ್ಲ, ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆಯೇ ಇಲ್ಲ. ಅವ್ರಿಗೋಸ್ಕರ ನಾವು ಏನು ಬೇಕಾದರೂ ಮಾಡೋಕ್ಕೆ ತಯಾರು ನಮ್ಮ ಅಶೋಕ್ ಸರ್ಗೆ. ಇದು ನನ್ನ ಕಾನ್ಸೆಪ್ಟ್.
ಸರ್, ನಮ್ಮ ಕಡೆ ಕಾಂಗ್ರೆಸ್ ಗ್ಯಾರಂಟಿ ವಿಫಲ ಆಗಿದೆ ಈ ಚುನಾವಣೆ, MP ಚುನಾವಣೆಯಲ್ಲಿ ಭರ್ಜರಿ ಜಯ ಕಾಣಿಸಿದ್ದಾರೆ ತೇಜಸ್ವಿ ಸೂರ್ಯ ಅವರು, ಏನಂತೀರಿ ಸರ್?
ಜನ ಬರೀ ನಾನು ಫ್ರೀಯಾಗಿ ಕೊಡ್ತೀನಿ ಅಂದಿದ್ದಕ್ಕೆ ನಂಬ್ತಾರೆ ಅನ್ನೋದು, ನಂಬ್ಕೊಳ್ಳೋದು ನಮ್ಮದು ತಪ್ಪು, ಜನಗಳ ಮನಸ್ಸಲ್ಲಿರೋದನ್ನು ನಾವು ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ನಮ್ಮ ರಾಜಕಾರಣಿಗಳಿಗೆ ಯಾರಪ್ಪ ದೇವರು ಅಂತಂದರೆ ಫಸ್ಟು ಪಬ್ಲಿಕ್. ರಾಜಕಾರಣಿಗಳು ಯಾರು ಕೈ ಮುಗಿಬೇಕು ಅಂದರೆ ಪಬ್ಲಿಕ್ ಕೈ ಮುಗಿಬೇಕು. ಜನಗಳು ಓಟಾಗಿ ಗೆಲ್ಸೋದು ಅವರು, ಅವ್ರ ಜನ, ಅವ್ರ ಕ್ಷೇತ್ರದಲ್ಲಿ ಅವ್ರನ್ನ ದೇವ್ರುಗಳ ಥರ ನೋಡಿದಾಗ, ಅವ್ರನ್ನ ಯಾವುದೇ ಒಂದು ಕಷ್ಟ ಸುಖ ಬರ್ದಿದ್ದಂಗೆ ನೋಡ್ಕೊಂಡಾಗ ಅವಾಗ ಆ ರಾಜಕಾರಣಿ ಆದವನು ಆ ಜನ ಎಲ್ಲ ದೇವ್ರ ಥರ ನೋಡ್ತಾರೆ. ಇದನ್ನು ಕಲಿಬೇಕಾಗಿರುವಂಥದ್ದು ಮೊದಲನೇ ವಿಚಾರ. ಯಾಕೆ ಅಂತೀರಾ, ನಾನೊಬ್ಬ ಆರ್ಡಿನರಿ ಪರ್ಸನ್, ನಮ್ಮ ತಂದೆ ರೈತ. ನಮ್ಮ ತಂದೆ ಹೇಳ್ಕೊಟ್ಟಿರೋ ಮಾತು ಒಂದೇ ಒಂದು, ನೀನು ತಿನ್ನೋ ಊಟ ಇನ್ನೊಬ್ರು ಕೊಟ್ಬಿಡಪ್ಪ, ಇನ್ನೊಬ್ರು ಊಟ ಕೀಳಬೇಡ, ಇದನ್ನು ಕಲ್ತ್ಕೋ. ಆದರೆ ಇನ್ನೊಬ್ಬನ ಜೋಬ್ ತೂಕ ನೋಡಬೇಡ, ನಿನ್ನ ಜೋಬಲ್ಲಿ ಏನಿದೆಯೋ ಅದನ್ನು ನೋಡ್ಕೋ ಅಂತ ಹೇಳ್ಕೊಟ್ಟಿರೋ ನಮ್ಮ ತಂದೆ ತಾಯಿ. ಆ ಕಾನ್ಸೆಪ್ಟಲ್ಲಿ ನಾನಿದ್ದೀನಿ. ನನ್ನ ವೈಯಕ್ತಿಕವಾಗಿ ಹೋದರೆ ನಾನು ನನ್ನ ದಿಕ್ಕು, ಬೇರೆಯವರೆಲ್ಲ ಹೇಗಿರ್ತಾರೆ ಅನ್ನೋದು ನನಗೆ ಅನಿವಾರ್ಯ, ಅದು ಬೇಕಾಗಿದ್ದ ವಿಚಾರ. ಆದರೆ ಎಲ್ಲರೂ ಅದನ್ನು ಕಲ್ತ್ಕೊಂಡಾಗ ನನ್ನ ಮನೆ ನಂದು ಅಂದಾಗ ನಾವು ಕಲಿಬೇಕಾಗಿರೋದು ನಾವೆಲ್ಲರೂ ಸೇರಿ ಒಂದೇ, ನನ್ನ ಸುತ್ತ ಇರೋರೆಲ್ಲ ನಮ್ಮವರೇ, ನನ್ನ ಸುತ್ತ ಇರೋರೆಲ್ಲ ನಾವೆಲ್ಲ ಒಂದು ಒಳ್ಳೇದು ಕೆಟ್ಟದ್ದು ಅವ್ರಿಗೆ ನಾವು ಒಂದು ಕಷ್ಟ ಸುಖಕ್ಕೆ ಭಾಗಿಯಾಗೋಣ ಅನ್ನೋದನ್ನು ಕಲಿಬೇಕು.
ಸರ್, ಒಂದು ಕಡೆ ಬಿಜೆಪಿ ಸೇರ್ಕೊಂಡ್ರಿ, ಪಕ್ಷ ಸಂಘಟನೆ ಮಾಡಿದ್ರಿ, ಬಿಜೆಪಿ ಗೆದ್ದಿದೆ ಈ ಭಾಗದಲ್ಲಿ. ಮತದಾರರ ಬಂಧುಗಳಿಗೆ ಏನು ಹೇಳ್ತೀರಿ ಸರ್?
ನಾನು ಬದುಕಿರೋವರೆಗೂ ನನಗೆ ಭಾಳ ಗೌರವ ಕೊಟ್ಟಿದ್ದಾರೆ. ಅದು 181 ವಾರ್ಡ್ ವಿಚಾರಕ್ಕೆ ಮಾತ್ರ ಬಂದರೆ ಅದು ಭಾಳ ಚೇಂಜಸ್ ಆಗಿದೆ. ಇಡೀ BJPಯಲ್ಲಿರುವಂಥ ನಾಯಕರು, ದೊಡ್ಡ ದೊಡ್ಡ ನಾಯಕರುಗಳು, ಕಾರ್ಪೊರೇಟರ್ಗಳು 5-6 ಜನ ಸೇರಿಕೊಂಡು 191 ವಾರ್ಡಲ್ಲಿ ಎಷ್ಟು ಸಾಕಷ್ಟು ಕೆಲಸ ಮಾಡಿದ್ರು. ಆದರೆ ಜನ ನಮ್ಮನ್ನು ಕೈ ಹಿಡಿದ್ರು. ಅವ್ರಿಗೆಲ್ಲರಿಗೂ ನನ್ನ ತಲೆಬಾಗಿ ಅವ್ರಿಗೊಂದು ಸಾಷ್ಟಾಂಗ ನಮಸ್ಕಾರ. ಹಾಕಿರೋರಿಗೆಲ್ಲ, ಹಾಕ್ತಾ ಇದ್ದವರು ನಮ್ಮವರೇ, ಹಾಕಿರೋರು ನಮ್ಮವರೇ. ಮೊದಲನೇದಾಗ ಹಾಕಿರೋದು ಕೃತಜ್ಞತೆ, ಹಾಕ್ತಾ ಇದ್ದವ್ರಿಗೆ ಇನ್ಮೇಲೆ ನಮ್ಮ ಜೊತೇಲಿ ಬನ್ನಿ, ನಮ್ಮ ಜೊತೇಲಿ ಇರಿ, ನಿಮ್ಮ ಜೊತೇಲಿ ನಾವು ಇರ್ತೀರಿ ಅಂತ ಹೇಳ್ತೀವಿ.
ಸರ್, ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷವಾಗಿದ್ದಾಗ ಬಿಬಿಎಂಪಿ ಚುನಾವಣೆ ಮಾಡಿ ಮಾಡಿ ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ಆಗ್ತಿತ್ತು, ಕೋರ್ಟ್ಗೆ ಹೋಗಿತ್ತು. ಈಗ ಕಾಂಗ್ರೆಸ್ ಸರ್ಕಾರನೇ ಇದೆ, ಬಿಬಿಎಂಪಿ ಚುನಾವಣೆ ಮಾಡಕ್ಕೆ ಹಿಂದೇಟ್ ಆಗ್ತದೆ.
ಮೊದಲನೇದಾಗಿ ನಾನು ಆ ಒಂದು ವಿಚಾರದಲ್ಲಿ BBMP ವಿಚಾರದಲ್ಲಿ ಬಂದಾಗ MLAಗಳು ಯಾವುದೇ ಕಂಟ್ರೋಲು ಇಡೀ ಕ್ಷೇತ್ರ ತಗೊಳ್ಳೋದಕ್ಕಾಗಲ್ಲ. ಯಾಕೆ ಅಂತೀರಾ, ಒಂದು ವಾರ್ಡಲ್ಲಿ ಒಬ್ಬ ನಾಯಕ, ಒಬ್ಬ ಕಾರ್ಪೊರೇಟ್ರು, ಯಾರೋ ಒಬ್ಬ ನಾಯಕ ಅಂತ ಮಾಡಿಬಿಟ್ಟಾಗ ಅವ್ನ ಕಂಟ್ರೋಲಲ್ಲಿದ್ದಾಗ ಆ ಒಂದು ಆಗು ಹೋಗುಗಳು, ಅಲ್ಲಿ ಬರುವಂಥ ಕೆಲಸ ಕಾರ್ಯಗಳ ವಿಚಾರ ಇರ್ಬೋದು, ಅಲ್ಲಿ ಬರುವಂಥ ವಿಚಾರಗಳು ಏನೇ ಇದ್ರೂ ಅವ್ರು ಸಾಲ್ವ್ ಮಾಡ್ತಾರೆ ಲೋಕಲ್ ಲೀಡ್ರಾಗಿ. ಮೊದಲನೇದಾಗಿ ಎಲ್ಲರೂ ಸೇರಿ ಇದನ್ನು ಮಾಡಬೇಕಾಗಿತ್ತು. ಇದು ಮೊದಲನೇ ತಪ್ಪು. ಯಾಕೆಂದರೆ ಒಬ್ಬ ಲೋಕಲ್ ಲೀಡ್ರ್ ಇಲ್ಲ ಅಂತಂದರೆ ಯಾವತ್ತೂ ಒಂದೇ ಥರ ನಡೆಯೋಕ್ಕಾಗಲ್ಲ, ಎಲ್ಲನೂ MLAಗಳು ನೋಡೋಕ್ಕಾಗಲ್ಲ, ಎಲ್ಲ MPಗಳು ನೋಡೋಕ್ಕಾಗಲ್ಲ, ಎಲ್ಲ ಮಿನಿಸ್ಟ್ರುಗಳು ನೋಡೋಕ್ಕಾಗಲ್ಲ. ಆ ಲೋಕಲ್ ಲೀಡ್ರ್ಗಳಿದ್ದಾಗ ಆ ಒಂದು ಚೈನ್ ಲಿಂಕು, ಒಬ್ಬರು ಪಂಚಾಯತಿ ಆದಮೇಲೆ ತಾಲೂಕ್ ಪಂಚಾಯತಿ, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆದಮೇಲೆ ನಗರಸಭೆ, ನಗರಸಭೆ ಆದಮೇಲೆ ಪುರಸಭೆ, ಪುರಸಭೆ ಆದಮೇಲೆ ಮಹಾನಗರ ಪಾಲಿಕೆ. ಇದು ಒಂದು ಚೈನ್ ಲಿಂಕು. ಇವರೆಲ್ಲ ಇದ್ದಾಗ ಏನಾಗುತ್ತೆ, ಅಲ್ಲಿ ಬರುತ್ತೋ ಏನಾನ ಪ್ರಾಬ್ಲಮ್ಸ್ಗಳು ಸಹ, ಈಗ ಒಂದು ನೀರು ತುಂಬ್ಕೊಂತು, ಇಲ್ಲ ಒಂದು ರೋಡ್ ಆಗಿರ್ಬೋದು, ಇಲ್ಲ ಒಂದು ಸ್ಯಾನಿಟ್ರಿ ಆಗ್ಬೋದು, ಏನನ್ನ ಸಾಲ್ವ್ ಮಾಡೋದು ಅರ್ಜೆಂಟಾಗಿ ಯಾರು ಅಂತಂದರೆ ಆ ಲೋಕಲ್ ಲೀಡರ್ಗಳಿದ್ದಾಗ, ಆ ಲೋಕಲ್ ಕ್ಯಾಂಡಿಡೇಟ್ ಗೆದ್ದಿದ್ದಾಗ ನಮ್ಗೆ ಆರಾಮಾಗಿ ನಮ್ಮ ಪಕ್ಷ ಮುನ್ನಡೆ ಹೋಗೋದಕ್ಕೆ ಭಾಳ ಈಸಿ ಆಗುತ್ತೆ.
ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್ ಬಿಬಿಎಂಪಿ ಚುನಾವಣೆಯಲ್ಲಿ?
ಮೊದಲನೇದಾಗಿ ಬಿಬಿಎಂಪಿ ಚುನಾವಣೆ ನಮ್ಮನ್ನ ಎಲ್ಲರೂ ನಮಗೆ ದೊಡ್ಡವರು, ಹಿರಿಕರು, ತಿಳಿದಿರುವಂಥವ್ರು, ದಯವಿಟ್ಟು ಬಿಬಿಎಂಪಿ ಚುನಾವಣೆ ಮಾಡಿದ್ರೆ ನಿಮಗೂ ಒಂದು ಉನ್ನತ ಮಟ್ಟದ ಗೌರವ ಸಿಗುತ್ತೆ, ಲೋಕಲಾಗಿರೋ ಜನಕ್ಕೆ ಸಪೋರ್ಟ್ ಸಿಗುತ್ತೆ. ಯಾಕೆ ಸಪೋರ್ಟ್ ಸಿಗುತ್ತೆ ಅಂತ ಅಲ್ಲೊಬ್ಬಲ್ಲ ಕಾರ್ಪೊರೇಟ್ರ್ ಆದರೆ, ಆ ಪಕ್ಷ ಗಿಕ್ಷ ಬೇರೆ, ಅಲ್ಲಿ ಲೋಕಲಲ್ಲಿ ಕಾರ್ಪೊರೇಟ್ರ್ ಆದಾಗ ಆ ಕಾರ್ಪೊರೇಟ್ರ್ ಇಟ್ಕೊಂಡು ನೋಡಪ್ಪ ನಮ್ಮ ಕೆಲಸ ಹಿಂಗಾಗಿದೆ ಅಂತ ಅರ್ಜೆಂಟಾಗಿ 5 ನಿಮಿಷಕ್ಕೆ ಹೋಗ್ತಾರೆ ಅವ್ರ ಮನೆಗೆ. ಆದರೆ MLA ಮನೆಗೆ ಹೋಗ್ಬೇಕಾದ್ರೆ 1 ಅವರ್ ಬೇಕು, ಇಲ್ಲ ಒಂದು ದಿನ ಸಿಗಲ್ಲ, ಒಂದು ದಿನ ಸಿಗೋದೇ ಇಲ್ಲ, ಇಲ್ಲ 3 ದಿನ ಸಿಗೋದೇ ಇಲ್ಲ MLAಗಳು. ದಯವಿಟ್ಟು ಕಾರ್ಪೊರೇಷನ್ ಚುನಾವಣೆ ಮಾಡಿ ಅಂತೇಳಿ ಏನೋ ಈಗಿರೋಂಥ ಗೌರ್ಮೆಂಟ್ಗೆ ನಾನು ಒತ್ತಾಯ ಮಾಡ್ತೀನಿ. ನಾನು ವೈಯಕ್ತಿಕವಾಗಲ್ಲ, ನಾನು ಪಬ್ಲಿಕ್ ಪರವಾಗಿ ಇದನ್ನು ಹೇಳ್ತಾ ಇರೋಂಥ ವಿಚಾರ.